ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ ತುಂಬ ಬೇಜಾರಾಯಿತು ನನಗೆ ಇದನ್ನು ನೋಡಿಬಿಟ್ಟು. ಯಾಕಂದರೆ ರಾಯರ ಸನ್ನಿಧಿಗೆ ಹೋಗೋರೆಲ್ಲ ತುಂಬ ನೊಂದು ಬೆಂದು ಹೋಗ್ತಿರ್ತಾರೆ ಅಲ್ಲಿ. ನಿಜವಾಗ್ಲೂ ತುಂಬ ಮನಸ್ಸಲ್ಲಿ ನೋವು ಇದ್ದವರು, ತುಂಬ ಲೈಫಲ್ಲಿ ದುಃಖ ಇರೋರು ಜಾಸ್ತಿ ಜನ ಹೋಗ್ತಾರೆ. ಅದರಲ್ಲಿ ದೇವ್ರು ನೋಡೋಕೆ ಹೋಗೋರು ತುಂಬ ಜನ ಇರ್ತಾರೆ, ಆದ್ರೆ ಅವ್ರ ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊಳಕ್ಕೆ ಹೋಗೋರು ಅದಕ್ಕಿಂತ ಜಾಸ್ತಿನೇ ಅಂತ ಹೇಳ್ಬೋದು. ಅಂತ ಹೋದಲ್ಲಿ ಹೆಣ್ಮಕ್ಳಿಗೆ ಒಂದಿಷ್ಟು ಏನೇನೋ ಕೆಟ್ಟದಾಗಿ ಆಗ್ತಿದೆ ಅಂತ ಹೇಳಿ ಒಂದು ನಾನು ವಾಯ್ಸ್ ರೆಕಾರ್ಡ್ ಕೇಳಿದೆ. ಅದನ್ನು ಕೇಳಿದ ಕೂಡಲೇ ನಿಜ ಬೇಜಾರು ಅನ್ನಿಸ್ತು. ಆಮೇಲೆ ನನಗೆ ಇದು ಸತ್ಯನೋ ಸುಳ್ಳೋ ಏನೋ ಗೊತ್ತಿಲ್ಲ, ಒಬ್ಬರು ಶೇರ್ ಮಾಡ್ಕೊಂಡಿದ್ದಾರೆ, ಅದು ಕೇಳೋಣ ನಿಜ. ನನಗೂ ನಾನು ಎಷ್ಟೋ ದಿನದಿಂದ ಆಸೆ ಕನಸು ಇದೆ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ, ಆದರೆ ಈ ಥರ ಆಗ್ತಿದೆ ಅಂತ ಕೇಳೋಣ ಯಾಕೋ ಒಂಥರ ಅನಿಸ್ಬಿಡ್ತು. ರಾಯರ ಸನ್ನಿಧಿಯಲ್ಲಿ ಹೀಗೆಲ್ಲ ಆಗತ್ತಾ? ನಿಜವಾಗ್ಲೂ ನನಗೆ ಅದನ್ನು ನಂಬೋಕ್ಕೂ ಆಗ್ತಿಲ್ಲ, ಈ ಕಡೆ ಅಂದರೆ ಇಗ್ನೋರ್ ಮಾಡೋಕ್ಕೂ ಆಗ್ತಿಲ್ಲ. ಯಾಕಂದರೆ ನನಗೆ ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಅದಕ್ಕೆ ಹೆಂಗೆಲ್ಲ ಸಾಧ್ಯ ಇದು ಅಂತ ಅನಿಸ್ಬಿಡ್ತು. ಮತ್ತು ತುಂಬ ಜನರ ಕನಸಾಗಿರುತ್ತೆ ಮಂತ್ರಾಲಯಕ್ಕೆ ಹೋಗ್ಬೇಕನ್ನೋದು. ಈ ಥರ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಜನಕ್ಕೆ ಒಂಥರ ಇದನ್ನು ಅನಿಸುತ್ತೆ. ಆ ವಾಯ್ಸ್ ರೆಕಾರ್ಡ್ ಕೇಳಿದ್ರೆ ನಿಜವಾಗ್ಲೂ ನೀವು ಒಂದು ಕ್ಷಣ ಯೋಚನೆ ಮಾಡ್ತೀರಾ ಅಂತಲೇ ಹೇಳ್ಬೋದು. ನನಗೆ ಅದು ಸತ್ಯನೋ ಸುಳ್ಳು ಅಂತ ತಿಳ್ಕೊಳ್ಳುವಂಥ ಒಂದು ಕ್ಯೂರಿಯಾಸಿಟಿಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ, ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಇರಲಿ ಅನ್ನೋ ಕಾರಣಕ್ಕೆ, ಮತ್ತು ಗೊತ್ತಾಯಿತು ಅಂದರೆ ಸ್ವಲ್ಪ ಜಾಗ್ರತೆ ಆಗ್ತಾರೆ ಎಲ್ಲರೂ, ಎಚ್ಚರದಿಂದ ಇರ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ, ಮತ್ತೇನೂ ಉದ್ದೇಶ ಇಲ್ಲ ನನಗೆ. ಸೊ ನೀವು ಕಮೆಂಟ್ ಮಾಡಿ ನನಗೆ ಹೌದೋ ಅಲ್ಲೋ ಅಂತ ಹೇಳಿ, ಯಾಕಂದರೆ ಎಲ್ರಿಗೂ ಗೊತ್ತಾಗಬೇಕು ಹೌದು ಇಲ್ಲೋ, ನಿಜಾನೋ ಸುಳ್ಳು ಅಂಥೇಳಿ. ನನಗೆ ನಂಬೋಕ್ಕೂ ಆಗ್ತಿಲ್ಲ, ಈ ಕಡೆ ಬಿಡೋಕ್ಕೂ ಆಗ್ತಿಲ್ಲ, ಹಾಗಾಗಿದೆ. ಅದಕ್ಕೋಸ್ಕರ ಆ ವಾಯ್ಸ್ ರೆಕಾರ್ಡ್ ಕೂಡ ಹಾಕ್ತೀನಿ. ಎಷ್ಟೋ ಜನ ರಾಯರ ಪೂಜೆ ಮಾಡೋರಿಗೆಲ್ಲ ಕನಸು ರಾಯರ ಮಠಕ್ಕೆ ಹೋಗಬೇಕು ಅನ್ನೋದು, ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೋದು. ಅಲ್ಲಿ ರಾಯರು ನಿಜವಾಗ್ಲೂ ನೋಡ್ಕೋತಾರೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಅಂಥ ಸನ್ನಿಧಿಯಲ್ಲಿ ಈ ಥರ ಕೆಟ್ಟ ಹುಳುಗಳು ಇರ್ತಾವಲ್ಲ, ಅದನ್ನು ಸಹಿಸ್ಕೊಳಕ್ಕೆ ಆಗ್ತಿಲ್ಲ. ಈ ಥರ ತುಂಬ ನಡೀತಿದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ಹೋಗೋರು ಆದಷ್ಟು ಕೇರ್ಫುಲ್ ಆಗಿರಿ ಅಂತಲೇ ಹೇಳ್ತೀನಿ. ಬೇಕಿದ್ದರೆ ವಾಯ್ಸ್ ರೆಕಾರ್ಡ್ ಕೇಳ್ಕೊಂಬನ್ನಿ. ಯಾರೋ ಪಾಪ ನೋಡಿದವರು ತುಂಬ ಹೊಡೆದ್ಬಿಟ್ಟು ಹುಡುಗನ್ನ ಎಲ್ಲ ಹೊಡೆದ್ಬಿಟ್ಟು ಏನೋ ಮಾಡಿದಾರಂತೆ. ಆದರೆ ಅದನ್ನು ಜಾಸ್ತಿ ಇದನ್ನು ಮಾಡೋಕ್ಕೆ ಹೋಗಿಲ್ಲ. ಮಂತ್ರಾಲಯದ ಹೆಸರು ಕೆಡ್ತೈತೆ ಅಂದರೆ ಮಂತ್ರಾಲಯ ಸಿಬ್ಬಂದಿ ಕಡೆಯಿಂದ ಅವರಿಗೆ ಏನೂ ಮಾಡುವಂಥ ಒಂದು ಇದನ್ನಿಲ್ಲಂತ ರೂಲ್ಸ, ಮಂತ್ರಾಲಯದ ಹೆಸರು ಕೆಡಿಸ್ತಾರಂತೇಳಿ ಅದಕ್ಕಾಗಿ ಬಂದವರು ಅವ್ರಿಗೆ ಏನು ಬೇಕಾದರೂ ಶಿಕ್ಷೆ ಕೊಡ್ಬೋದು ಅಂತ ಹೇಳ್ಯಾರಂತ, ಅವ್ರಿಗೆ ಏನಾದರೂ ತೊಂದರೆ ಕೊಟ್ಟರೆ. ಸೊ ಕೇಳ್ಕೊಂಬರ್ರಿ ವಾಯ್ಸ್ ರೆಕಾರ್ಡ ಒಂದು ಸಲ, ಆಮೇಲೆ ಡಿಸೈಡ್ ಮಾಡಿ.
ಜನರುಗಳಿಗೆ ತೊಂದರೆ ಆಗ್ತಾ ಇದೆ ಸರ್.
ವಿಡಿಯೋ ಗಿಡಿಯೋ ಇದೆಯಾ? ಅವರು ಬಿಹೇವ್ ಮಾಡ್ತಿರೋದು ವಿಡಿಯೋ ಏನಾದರೂ ಇದೆಯಾ?
ಸರ್, ಮೊನ್ನೆ ಅವ್ರು ಬಿಹೇವಿಯರ್ ಮಾಡ್ತಾ ಇರೋದು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಸರ್, ನಂದು ಅದೊಂದು ಮಿಸ್ ಆಯ್ತು, ಯಾಕಂದ್ರೆ ಮೊಬೈಲ್ ನನ್ನ ಕಡೆ ಇರ್ಲಿಲ್ಲ ಸರ್.
ಹ್ಮ್
ಆ ಒಂದು ಬಿಹೇವಿಯರ್ ಹೇಳ್ತೀನಿ ನೋಡಿ ಸರ್.
ಹ್ಮ್
ಆ ಒಂದು ಯಾರು ಅಪ್ರಾಪ್ತ ಹೆಣ್ಮಕ್ಳು ಇರ್ತಾರೆ ಸರ್, ಈಗ ಮಂತ್ರಾಲಯಕ್ಕಂದ್ರೆ ಎಲ್ಲ ಅಲ್ಲಿ ನೊಂದವ್ರು ಬಂದಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವೊಂದಿಷ್ಟೆಲ್ಲ ಹೆಣ್ಮಕ್ಳು ಬಂದಿರ್ತಾರೆ.
ಹ್ಮ್.
ಆ ಅವಂದು ಸರ್ ಹೆಂಗಂತಂದ್ರೆ ರಾತ್ರಿ ಹನ್ನೆರಡು ಗಂಟೆ ತನಕನೂ ಸುಮ್ಮನೆ ಕೊಡೋದು ಸರ್. ಹನ್ನೆರಡು ಗಂಟೆ ನಂತರ ಬ್ಯಾಗ್ ಗಿಗ್ ಚೆಕ್ ಮಾಡೋದು ಸರ್ ಅವ್ನ ಕೆಲ್ಸ.
ಹ್ಮ್.
ಆಮೇಲೆ ಯಾರು ಹೆಣ್ಮಕ್ಳು ಮಲಗಿರ್ತಾರ ಅವ್ರ ಮಧ್ಯೆ ಬಂದು ಮಲ್ಕೊಂಡ್ಬಿಡೋದು ಸರ್.
ಹಾ.
ಮಲ್ಕೊಂಡು ಅವ್ರ ಮ್ಯಾಗ ಕೈ ಹಾಕಿದ್ನೆ ಕಾಲ್ ಹಾಕಿದ್ನೆ ಅಂತೇಳಿ ನಿಂತ್ಕೊಂಡಾಗ ಈಗ ಯಾರಿಗಾದ್ರೂ ಇದಾಗಲ್ಲ ಸರ್.
ಹ್ಮ್.
ಆಜು ಬಾಜು ಮಲ್ಕೊಂಡ್ರೆ ಹೋಗೋರು ಮನೆಯವರು ಕೈ ಹಾಕಿರ್ಬೋದು ಬಿಡ ಅಂತ ಅವ್ರಿಗೆ ಮಾಡ್ಕೋತಾರ ಸರ್. ಬಟ್ ಈ ಒಂದು ತನ್ನಷ್ಟಕ್ಕೆ ತಂದ ಮೂಡ್ನ್ಯಾಗ ತಾನ್ ಸರ್ ಅವನು. ಆಮೇಲೆ ಮೊನ್ನೆ ಒಂದು ನನ್ನ ಪಕ್ಕದಲ್ಲಿನೇ ಒಂದು ಒಂದು ಹುಡು ಒಂದು ಹುಡುಗಿ ಅವ್ರ ತಾಯಿ ಮಲಗಿದ್ರು ಸರ್.
ಹ್ಮ್.
ಆ ಹುಡುಗಿ ಟೆಂತ್ ಸ್ಟ್ಯಾಂಡರ್ಡ್ ಸರ್, ಇವಾಗ ಪ್ರೆಸೆಂಟ್ ಟೆಂತ್ ಸ್ಟ್ಯಾಂಡರ್ಡ್ ಸರ್. ಆ ಹುಡುಗಿ ಆ ಹುಡುಗಿಗೆ ಹೆದರ್ಕೊಂಡು ಮಾತು ಬರ್ತಿಲ್ಲ ಸರ್ ಹೊರಗಡೆ.
ಹ್ಮ್.
ನಾನು ಅವನ್ನ ನಾನ್ ಮನ್ಯಾಗಿನವ್ರನ್ನ ಮಾಡ್ಕೊಂಡು ನಾನು ಸುಮ್ಮನೆ ಬಿಟ್ಟಿದ್ದೀನಿ ಸರ್. ಬಟ್ ನಾವು ಅವತ್ತು ನಿದ್ದೆ ಮಾಡಿರ್ಲಿಲ್ಲ. ನಾನು ಅವ ಮಾಡೋ ಬಿಹೇವಿಯರ್ ಎಷ್ಟೊತ್ತಿನ ತನಕ ಅಬ್ಸರ್ವ್ ಮಾಡಿ ಲಾಸ್ಟಿಗೆ ಕೊನೆ ಟೈಮಲ್ಲಿ ನನ್ಗೆ ತಡ್ಕೊಳಕ್ ಆಗ್ಲಿಲ್ಲ ಸರ್. ನನಗೂ ಹಿಂದೆ ಒಂದು ಅತ್ತಂಗಿರಿದಾರೆ ಸರ್. ನಾನು ಎದ್ದು ಅವ್ನ ಎದೆ ಮೇಲೆ ನಂಗೆ ಹಿಡಿದು ನೀ ಯಾರು ಏನಂತ ಕೇಳಿ ಸರ್. ಅವ್ನು ಆಂಧ್ರದಲ್ಲಿ ಮಾತಾಡ್ತಾ ಇದ್ದ ಸರ್, ಆಂಧ್ರ ಭಾಷೆಯಲ್ಲಿ ಮಾತಾಡ್ತಿದ್ದ ಅವನು. ಮಾತಾಡ್ಕೊಂಡು ಒಂದು ನಾಲ್ಕು ತಳ್ಸಿದೆ ಸರ್. ತಳ್ಸಿ ಅಲ್ಲಿ ಒಬ್ರು ಗನ್ಮನ್ ಇದ್ರು, ಗನ್ಮನ್ಗೆ
ಕೇಳಿದ್ರಲ್ಲ ಫ್ರೆಂಡ್ಸ್, ಹೆಂಗೆಲ್ಲ ಇರ್ತಾರಂತ ಜನಗಳ ಅಂಥದ್ದು ಪುಣ್ಯ ಪುಣ್ಯ ಸ್ಥಳ ಅದು. ಅದು ಅಂಥ ಸ್ಥಳದಲ್ಲಿ ಹೋಗಿ ಇಂಥ ನೀಚ ಕೆಲಸ ಮಾಡ್ತಾರಂದ್ರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಯಾರ್ಯಾರು ಹೋಗೋರ್ದ್ರಿ ಸೊ ಕೇರ್ಫುಲ್ ಆಗಿರಲಿ. ಆದಷ್ಟು ಈ ವಿಡಿಯೋನ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ, ಚೆನ್ನಾಗಿ ಹೋಗಿ ಬರ್ರಿ, ರಾಯರ ಆಶೀರ್ವಾದ ಪಡ್ಕೊಂಬರ್ರಿ. ಇಂಥ ಕೆಟ್ಟ ಹುಳುಗಳಿಂದ ಆದಷ್ಟು ಕೇರ್ಫುಲ್ ಆಗಿರಿ, ಜಾಗ್ರತೆಯಿಂದ ಇರಿ. ಮತ್ತು ಏನಂದರೆ ಬಂಗಾರ ಈ ಥರ ಹಾಕೊಂಡು ಹೋಗಕ್ಕೆ ಹೋಗ್ಬೇಡ್ರಿ ಯಾವತ್ತೂ ದೇವಸ್ಥಾನಕ್ಕೆ. ಮೊಬೈಲೆಲ್ಲ ಜೋಪಾನವಾಗಿ ಇಟ್ಕೋರಿ ಹತ್ತಿರ, ದುಡ್ಡು ಮೊಬೈಲೆಲ್ಲ. ಮತ್ತು ಇಂಥವ್ರು ಆದಷ್ಟು ಕೇರ್ಫುಲ್, ನಿಮ್ಮ ಮನೆ ಹೆಣ್ಮಕ್ಳು ಕರ್ಕೊಂಡು ಹೋಗಿದ್ರೆ ಆದಷ್ಟು ಇಂಥವ್ರಿಂದ ಕೇರ್ಫುಲ್ ಆಗಿರಿ ಅಂತಲೇ ಹೇಳ್ತೇನೆ. ಹೋಗೋರು ಏನೇನೋ ಆಸೆ ಕನಸುಗಳೆಲ್ಲ ಇಟ್ಕೊಂಡು ಹೋಗಿರ್ತಾರೆ, ಭಗವಂತನಂತೆ ಏನೋ ಕೇಳಕ್ಕೆ ಹೋಗಿರ್ತಾರೆ, ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊಳಕ್ಕೆ ಹೋಗಿರ್ತಾರೆ. ಅಂಥವ್ರ ನಡಿ ಇಂಥ ನೀಚ ಜನಗಳೆಲ್ಲ ಇರ್ತಾರಂಥೇಳಿ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ. ಆ ರೆಕಾರ್ಡ್ಸ್ ಕೇಳಿ ನನಗೆ ತುಂಬ ಬೇಜಾರೈತಿ ನಿಜ. ಅದಕ್ಕೋಸ್ಕರ ಶೇರ್ ಮಾಡೀನಿ. ಸೌದ್ ಹೌದೋ ಅಲ್ಲೋ, ಸತ್ಯ ಹೌದೋ ಅಲ್ಲೋ, ನೀವು ಯಾರಾದರೂ ಹೋದವರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಯಾರು ಹೋಗೋರಿದ್ರೆ ಆದಷ್ಟು ಕೇರ್ಫುಲ್ ಆಗಿರಿ. ಹೋಗ ಹೋದವ್ರಿದ್ರೆ ಅಂದ್ರೆ ಅಕಸ್ಮಾತ್ ಅಲ್ಲಿ ಹೆಂಗೆ ಸೇಫ್ ಆಗಿರಬೇಕು ಏನೇನು ಅಂಥೇಳಿ ಎಲ್ಲ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಹೊರಗಡೆ ಇರೋರಿಗೆ ಅಲ್ಲಿ ಸೇಫ್ ಇಲ್ಲ ಅಂತ ಹೇಳಾಕತ್ತಾರ. ಸೊ ಯಾವ ಸತ್ಯ ಯಾವ ಸುಳ್ಳು ಗೊತ್ತಿಲ್ಲ. ನಾವು ಯಾವಾಗಲೂ ಹೋಗಿಲ್ಲ, ಹೋಗ್ಬೇಕನ್ನೋ ಆಸೆ ಎಲ್ಲ ತುಂಬ ಇದೆ ರಾಯರಿಗೆ. ಆದಷ್ಟು ಬೇಗ ಕರೆಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನೋಡೋಣ, ಎಲ್ಲರಿಗೂ ಈ ಸುದ್ದಿ ಎಲ್ಲ ಕಡೆ ಹಬ್ಬಿತಂದ್ರೆ ಎಲ್ಲ ಗೊತ್ತಾಗ್ತೈತಿ ಏನೇನು ಅಂಥೇಳಿ. ಸೊ ಆದಷ್ಟು ನೀವು ಎಲ್ರಿಗೂ ಶೇರ್ ಮಾಡಿ, ಮಂತ್ರಾಲಯಕ್ಕೆ ಹೋಗೋರಿಗೆ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆನ.